ಎಲ್ಲರಿಗೂ ನಮಸ್ಕಾರ. Welcome back to my new vlog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತು ನಾನು ದಪ್ಪ ಅವಲಕ್ಕಿಯ ಒಗ್ಗರಣೆ ಮಾಡಿದ್ದೇನೆ. ನಂದು ತಿಂಡಿ ಎಲ್ಲ ತಿಂದಾಯಿತು. ಇವತ್ತು ಒಂದು ಸ್ಕೂಲಿಗೆ ನನಗೆ ಇಂಟರ್ವ್ಯೂ ಕೊಡಲಿಕ್ಕೆ ಹೋಗ್ಲಿಕ್ಕುಂಟು. ಸೊ ಹಾಗಾಗಿ ಹೋಗ್ತಾ ಇದ್ದೇವೆ. ಹೋಗಿ ಬಂದ ನಂತರ ಏನೆಲ್ಲ ಆಯಿತು ಅದೆಲ್ಲ ನಿಮಗೆ ಹೇಳ್ತೇನೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಬನ್ನಿ ಈಗ ಹೋಗುವ. ಓಕೆ, ನಾವೀಗ ನಾನು ಇಂಟರ್ವ್ಯೂ ಮತ್ತು ಡೆಮೋ ಕ್ಲಾಸ್ ಎಲ್ಲ ಕೊಟ್ಟು ಬಂದಾಯಿತು.
ಬೆಕ್ ಬಂತು, ಬೆಕ್ ಬಂತು, ನನ್ನ ಕರೆಯ ಬಂದು ಕರ ಕರ ಕರಿ ಹುಲ್ ತಿಂತಿತ್ನ, ಆಟ ಆಡ್ತಿತ್ನ, ಮಲ್ಕೋತಿತ್ತ, ಸ್ಕೂಲಿಗೆ ಹೋಗ್ತಿತ್ತ.
ಇಂಟರ್ವ್ಯೂವಲ್ಲಿ ಪಾಸಾದೆ, ಡೆಮೋ ಕ್ಲಾಸ್ ಕೂಡ ಪಾಸಾಯಿತು. ಇಂಟರ್ವ್ಯೂವಲ್ಲಿ ಪಾಸಾದೆ. ಇನ್ನು ಸೋಮವಾರದಿಂದ ಸ್ಕೂಲಿಗೆ ಹೋಗಬೇಕು. ನಾನು ಟೀಚಿಂಗ್ ಬಿಟ್ಟು ನಾಲ್ಕು ವರ್ಷ ಆಗಿದೆ. ಈಗ ವಾಪಸ್ ಪುನಃ ಟೀಚಿಂಗ್ ಫೀಲ್ಡಿಗೆ ಹೋಗ್ತಾ ಇದ್ದೇನೆ. ನನಗೆ ಟೀಚಿಂಗ್ ಅಂದರೆ ತುಂಬ ಇಷ್ಟ. ನಾನು ಮ್ಯಾರೇಜ್ ಆಗಿ ಮಗುವಾದ ನಂತರ ಟೀಚಿಂಗ್ಗೆ ಹೋಗಲಿಲ್ಲ. ಈಗ ಮತ್ತೆ ಪುನಃ ಹೋಗ್ತಾ ಇದ್ದೇನೆ.
ಕರಿಯ ಬಂದಿದ್ದ.
ನಾಲ್ಕು ವರ್ಷ ಗ್ಯಾಪ್ ಆದದ್ರಿಂದ ಸ್ವಲ್ಪ ಹೊಸದಾಗಿ ಹೋದಂಥ ಅನುಭವ ಆಗ್ತಾಯಿದೆ. ಹಾಗೆ ನನ್ನ ಮಗಳನ್ನು ಮೊನ್ನೆ ಬೇರೆ ಸ್ಕೂಲಿಗೆ ಹಾಕಿದ್ದೆ. ಇವಾಗ ನಾನು ಹೋಗೋ ಸ್ಕೂಲಲ್ಲೇ ಅವಳನ್ನು ಅಡ್ಮಿಷನ್ ಮಾಡಿದ್ದೇನೆ. ಅವಳನ್ನು ಎಲ್ ಕೆ ಜಿಗೆ ಅಲ್ಲೇ ಹಾಕಿದ್ದೇನೆ. ಹಾಗಾಗಿ ಅವಳನ್ನು ಕೂಡ ಸೋಮವಾರದಿಂದ ಅದೇ ಸ್ಕೂಲಿಗೆ ಕರ್ಕೊಂಡು ಹೋಗಬೇಕು. ಇದು ನನಗೆ ಆಕಸ್ಮಿಕವಾಗಿ ಸಿಕ್ಕಿದಂಥ ಟೀಚಿಂಗ್ ಪೋಸ್ಟ್. ಮೊನ್ನೆ ಅಲ್ಲಿ ವೇಕೆನ್ಸಿ ಉಂಟಂತ ಹೇಳಿದರು. ಹಾಗೆ ಇವತ್ತು ನಾವು ಇಂಟರ್ವ್ಯೂ ಕೊಡಲಿಕ್ಕೆ ಹಾಗೆ ಡೆಮೋ ಕ್ಲಾಸ್ ಕೊಡಲಿಕ್ಕೆ ಹೋದ್ವಿ. ಎಲ್ಲದರಲ್ಲೂ ಪಾಸಾಗಿದೆ. ಇನ್ನು ಸೋಮವಾರದಿಂದ ಹೋಗಬೇಕು. ಹ್ಞೂ
ಬೆಕ್ಕಿನ ಕರ್ಕೊ ಬಂದ ಕರಿಯನ ಕೋಳಿ.
ಕರಿ ಸ್ಕೂಲಿಗೆ ಕರ್ಕೊಂಡು ಹೋಗ್ತೀಯಾ?
ಹ್ಞೂ.
ಈಗ ಹೊಸ ಸ್ಕೂಲಿಗೆ ಹೋಗಬೇಕಲ್ಲ ಸೋಮವಾರದಿಂದ.
ಇಲ್ಲ, ಹಾಪಕ್ಕಿಲ್ಲ, ಬರೀ ಬುಕ್ ತಕ ಬಂದ.
ಯಾಕೆ ಯಾಕೆ ಹೋಗಲಿ? ಬುಕ್ ತಗೊಂಡು ಒಂದು ಬುಕ್ ಯಾಕೆ ಮನೇಲಿ ಇಟ್ಕೊಂಡು ಬರೆಯುವುದಾ ಬುಕ್ಕನ್ನು?
ಹೌದು.
ಹ್ಞೂ
ಈಗ ಅಲ್ಲ, ಈಗ ಮಧ್ಯಾಹ್ನ.
ಮಧ್ಯಾಹ್ನವ? ಎಂತ ಮಧ್ಯಾಹ್ನ?
ಹಾಂ, ಮಧ್ಯಾಹ್ನ ಬರ್ತೆ.
ಹ್ಞೂ, ಎಂತ ಮಧ್ಯಾಹ್ನ ಬರೆಯುವುದು?
ಹೊಸ ಅದು ತಕೊಂಡೆ, ಶರ್ಟ್, ಬುಕ್ ಅದೆಲ್ಲ.
ಹ್ಞೂ, ದಿನ ಇನ್ನು ದಿನ ಬರೀಲಿಕ್ಕಿತ್ತು.
ಮಧ್ಯಾಹ್ನ ಬರುತ್ತೆ.
ಹ್ಞೂ,
ನಾವು ಬರ್ದು ಕಾಣ್ತೇವೆ ಒಂದ್ಸರಿ.
ಈಗ ಬರೀಲಿಕ್ಕಿಲ್ಲ, ಮಿಸ್ ಹೇಳಿದ ಮೇಲೆ ಬರೆಯುವುದು, ಈಗ ಬರೆಯುವುದಲ್ಲ.
ಯಾಕೆ?
ಸ್ಕೂಲಿಗೆ ತಗೊಂಡು ಹೋಗ್ಬೇಕು ಅದನ್ನು, ಆಯಿತಾ?
ಬೇಡ, ತಕೋ.
ಯಾಕೆ ಯಾಕೆ ಬೇಡ?
ಮನೆಗೆ ಬರುತ್ತೆ.
ಹ್ಞೂ, ಮನೆಗೆ ಬಂದರೆ ಮಿಸ್ ಬೈತಾರಲ್ಲ. ಹ್ಞೂ, ನಿಂಗೆ ಇಷ್ಟ ಆಯ್ತಾ ಹೊಸ ಸ್ಕೂಲು? ನೋಡಿಲ್ಲಿ,
ಇಲ್ಲ, ನಾ ಆಟ.
ನಿಂಗೆ ಹೊಸ ಸ್ಕೂಲ್ ಇಷ್ಟ ಆಯ್ತಾ ಇಲ್ವಾ?
ಇಲ್ಲ.
ಇವತ್ತು ಜಾಸ್ತಿ ಲಾಗ್ ಮಾಡಲಿಕ್ಕೆ ಆಗಲಿಲ್ಲ, ಸ್ಕೂಲಿಗೆಲ್ಲ ಹೋಗಿ ಬರುವಾಗಲೇ ಲೇಟ್ ಆಯಿತು. ಇದು ನನ್ನ ಇವತ್ತಿನ ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇನ್ನೊಂದು ಹೊಸ ಲಾಗ್ನೊಂದಿಗೆ ಮತ್ತೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.